ಬಹ್ರೇನ್ vs ಯುಎಇ vs ಸೌದಿ ಅರೇಬಿಯಾ, ಭಾರತೀಯರಿಗೆ ಯಾವುದು ಬೆಸ್ಟ್? Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ನೀವು ಗಲ್ಫ್ ದೇಶಗಳಲ್ಲಿ ದೀರ್ಘಕಾಲದವರೆಗೂ ನೆಲೆಸಲು ಯೋಚಿಸುತ್ತಿದ್ದೀರಾ? ನಿಮ್ಮ ವೃತ್ತಿ ಜೀವನ, ವ್ಯಾಪಾರ ಅಥವಾ ಕುಟುಂಬದ ಭವಿಷ್ಯಕ್ಕಾಗಿ ಬಹ್ರೇನ್, ಯುಎಇ ಅಥವಾ ಸೌದಿ ಅರೇಬಿಯಾದಲ್ಲಿ ಒಂದು ಉತ್ತಮ ಅವಕಾಶವನ್ನ ಹುಡುಕುತ್ತಿದ್ದೀರಾ? ಹಾಗಾದ್ರೆ ಈ ವಿಡಿಯೋದಲ್ಲಿ ನಿಮಗೆ ಒಂದಿಷ್ಟು ಮಾಹಿತಿ ಖಂಡಿತ ಸಿಗುತ್ತೆ. ಈ ಮೂರು ದೇಶಗಳು ನೀಡುವ ಗೋಲ್ಡನ್ ವೀಸಾ ಮತ್ತು ಪ್ರೀಮಿಯಂ ರೆಸಿಡೆನ್ಸಿಗಳ ಬಗ್ಗೆ ನಾವು ಇಲ್ಲಿ ಹೋಲಿಕೆ ಮಾಡ್ತಿದ್ದೇವೆ. ಯಾವುದು ಅಗ್ಗ, ಯಾವುದು ಹೆಚ್ಚು ಅನುಕೂಲಕರ ಮತ್ತು ಭಾರತೀಯರಿಗೆ ಯಾವುದು ಅತ್ಯುತ್ತಮ ಆಯ್ಕೆ ಅನ್ನೋದನ್ನ ನೋಡೋಣ. ಮೊದಲಿಗೆ ಬಹ್ರೇನ್ ಗೋಲ್ಡನ್ ರೆಸಿಡೆನ್ಸಿ. ಇದು ಭಾರತೀಯರಿಗೆ ದೀರ್ಘಾವಧಿವರೆಗೂ ಬಹ್ರೇನ್ನಲ್ಲಿ ಉಳಿಯೋಕೆ ಹಾಗೂ ಅಲ್ಲಿನ ನಾಗರಿಕರಿಗೆ ಇರುವಂತೆ ಬಹಳಷ್ಟು ಹಕ್ಕುಗಳನ್ನು ಕೊಡುತ್ತದೆ. ಈ ಗೋಲ್ಡನ್ ರೆಸಿಡೆನ್ಸಿ ವೀಸಾಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ. ಇದರ ಆರಂಭಿಕ ಶುಲ್ಕ 300 ಬಹ್ರೇನಿ ದಿನಾರ್, ಅಂದ್ರೆ ಸುಮಾರು 68,000 ರೂಪಾಯಿಗಳು. ಇದು ಯುಎಇ ಮತ್ತು ಸೌದಿಗೆ ಹೋಲಿಸಿದರೆ ತೀರಾ ಕಡಿಮೆ ಮೊತ್ತವಾಗಿದೆ. ಹಾಗೆ ಉದ್ಯೋಗ, ಕೆಲಸದ ಆಯ್ಕೆಯಲ್ಲಿ ಸಂಪೂರ್ಣ ಸ್ವಾತಂತ್ರ್ಯ ಇರುತ್ತೆ. ನಿಮಗೆ ಯಾವುದೇ ಸ್ಥಳೀಯ ಉದ್ಯೋಗದಾತರು ಸ್ಪಾನ್ಸರ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಸುಲಭವಾಗಿ ಉದ್ಯೋಗವನ್ನ ಬದಲಿಸಬಹುದು, ಸ್ವಂತ ವ್ಯಾಪಾರ ಆರಂಭಿಸಬಹುದು ಅಥವಾ ಫ್ರೀಲ್ಯಾನ್ಸ್ ಕೂಡ ಮಾಡಬಹುದು. ಇನ್ನು ಒಂದೇ ಅರ್ಜಿಯಲ್ಲಿ ಹೆಂಡತಿ, ಮಕ್ಕಳು ಹಾಗೂ ಪೋಷಕರಿಗೂ ವೀಸಾ ಪಡೆಯಬಹುದು. ಇದಕ್ಕಾಗಿ ಹೆಚ್ಚುವರಿ ಷರತ್ತುಗಳು ಇರೋದಿಲ್ಲ. ದುಬೈ ಅಥವಾ ರಿಯಾದ್ಗೆ ಹೋಲಿಸಿದರೆ ಬಹ್ರೇನ್ನಲ್ಲಿ ಮನೆ ಬಾಡಿಗೆ, ದೈನಂದಿನ ಖರ್ಚು ಮತ್ತು ಆರೋಗ್ಯ ಸೇವೆಗಳು ಅಗ್ಗವಾಗಿವೆ. ಮತ್ತೆ ಬಹ್ರೇನ್ನಿಂದ ಹೊರಗೆ ಎಷ್ಟೇ ದಿನಗಳು ಇದ್ರೂ, ಆನಂತರ ದೇಶಕ್ಕೆ ವಾಪಸ್ ಬಂದ್ರೂ ನಿಮ್ಮ ರೆಸಿಡೆನ್ಸಿ ರದ್ದಾಗುವುದಿಲ್ಲ. ಮಧ್ಯಮ ವರ್ಗದ ವೃತ್ತಿಪರರು, ಉದ್ಯಮಿಗಳು, ನಿವೃತ್ತರು ಮತ್ತು ಕಡಿಮೆ ಖರ್ಚಿನಲ್ಲಿ ಉತ್ತಮ ಜೀವನ ಬಯಸುವ ಕುಟುಂಬಗಳಿಗೆ ಬಹ್ರೇನ್ನ ಈ ವೀಸಾ ಅತ್ಯುತ್ತಮ ಆಯ್ಕೆಯಾಗಿದೆ. ಆದರೆ ಬಹ್ರೇನ್ನಲ್ಲಿ 2 ಲಕ್ಷ ಬಹ್ರೇನಿ ದಿನಾರ್ ಮೌಲ್ಯದ ಆಸ್ತಿ ಖರೀದಿಸಿರಬೇಕು ಅಥವಾ ತಿಂಗಳಿಗೆ 2,000 ಬಹ್ರೇನಿ ದಿನಾರ್ನ ಆದಾಯ ಪಡಿತಿರಬೇಕು. ಇಲ್ಲವೇ ಸಂಶೋಧನೆ ಅಥವಾ ಇತರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವವರಿಗೆ ಈ ವೀಸಾಗೆ ಅಪ್ಲೈ ಮಾಡೋಕೆ ಅವಕಾಶವಿರುತ್ತೆ. ಯುಎಇ ಗೋಲ್ಡನ್ ವೀಸಾ ಹೂಡಿಕೆದಾರರು ಉದ್ಯಮಿಗಳು, ವಿದ್ಯಾರ್ಥಿಗಳು, ವೃತ್ತಿಪರರು ಹಾಗೂ ಅಪ್ರತಿಮ ಸಾಧಕರು, ಜನಪ್ರಿಯ ವ್ಯಕ್ತಿಗಳಿಗೆ ಕೊಡಲಾಗುತ್ತದೆ. ಹೂಡಿಕೆದಾರರು ಪಬ್ಲಿಕ್ ಫಂಡ್ ನಲ್ಲಿ ಅಥವಾ ರಿಯಲ್ ಎಸ್ಟೇಟ್ ನಲ್ಲಿ 20 ಲಕ್ಷ ದಿರ್ಹಂ ಹೂಡಿಕೆ ಮಾಡುವ ದಾಖಲೆ ತೋರಿಸಬೇಕು ಅಥವಾ 5 ಲಕ್ಷ ದಿರ್ಹಂ ಉದ್ಯಮ ನಡೆಸುವವರು ಇಲ್ಲವೇ ದೊಡ್ಡ ಮೊತ್ತದ ವೇತನ ಆದಾಯ ಪಡೆಯುತ್ತಿರುವ ವೃತ್ತಿಪರರಿಗೆ ಅವಕಾಶವಿದೆ.
5 ಅಥವಾ 10 ವರ್ಷ ಈ ವೀಸಾ ಸಿಗುತ್ತೆ ಹಾಗೂ ಅದನ್ನು ನವೀಕರಿಸಿಕೊಳ್ಳಲು ಅವಕಾಶವಿರುತ್ತೆ. ಸ್ಥಳೀಯ ಸ್ಪಾನ್ಸರ್ ಬೇಕಿಲ್ಲದೆ ಕೆಲಸ, ಉದ್ಯಮವನ್ನ ಮಾಡಬಹುದು ಹಾಗೂ ಗೋಲ್ಡನ್ ವೀಸಾ ಇರುವವರು ತಮ್ಮ ಕುಟುಂಬದವರನ್ನು ಕರೆಸಿಕೊಳ್ಳಬಹುದು. ಸೌದಿ ಅರೇಬಿಯಾದ ಪ್ರೀಮಿಯಂ ರೆಸಿಡೆನ್ಸಿ, ಇದನ್ನ ಗ್ರೀನ್ ಕಾರ್ಡ್ ಅಂತಲೂ ಕರೆಯಲಾಗುತ್ತೆ. ಇದು ಗಲ್ಫ್ನ ಅತ್ಯಂತ ಪ್ರತಿಷ್ಠಿತ ಹಾಗೂ ಅಷ್ಟೇ ದುಬಾರಿಯಾದ ಆಯ್ಕೆಯಾಗಿದೆ. ಇದರಲ್ಲಿ ಎರಡು ಆಯ್ಕೆಗಳಿವೆ. ಒಂದು ಶಾಶ್ವತ ರೆಸಿಡೆನ್ಸಿ, ಇದಕ್ಕೆ ಒಂದು ಬಾರಿಯ ಶುಲ್ಕ ಸುಮಾರು 1.75 ಕೋಟಿ ರೂಪಾಯಿ. ಮತ್ತೊಂದು ವಾರ್ಷಿಕ ರೆಸಿಡೆನ್ಸಿ, ಇದಕ್ಕೆ ಪ್ರತಿ ವರ್ಷ ಸುಮಾರು 23 ಲಕ್ಷ ಪಾವತಿ ನವೀಕರಿಸಿಕೊಳ್ಳಬಹುದು. ಸೌದಿಯಲ್ಲಿ ಸ್ವಂತ ಆಸ್ತಿ ಹೊಂದುವ ಮತ್ತು ವ್ಯಾಪಾರ ಮಾಡುವ ಸಂಪೂರ್ಣ ಹಕ್ಕು ಸಿಗುತ್ತದೆ. ಯಾವುದೇ ಸ್ಥಳೀಯ ಸ್ಪಾನ್ಸರ್ನ ಅಗತ್ಯವಿಲ್ಲದೆ ಕೆಲಸ ಮಾಡಬಹುದು. ನೀವು ಮತ್ತು ನಿಮ್ಮ ಕುಟುಂಬವು ಯಾವಾಗ ಬೇಕಾದರೂ ದೇಶದ ಒಳಗೆ, ಹೊರಗೆ ಪ್ರಯಾಣಿಸಬಹುದು. ಸೌದಿ ಅರೇಬಿಯಾದಲ್ಲಿ ದೀರ್ಘಕಾಲೀನ ಹೂಡಿಕೆ ಮಾಡಲು ಮತ್ತು ನೆಲೆಸಲು ಬಯಸುವ ಅತಿ ಶ್ರೀಮಂತ ವ್ಯಕ್ತಿಗಳು ಮತ್ತು ಹಿರಿಯ ವೃತ್ತಿಪರರಿಗೆ ಇದು ಸೂಕ್ತವಾದಂತಹ ಆಯ್ಕೆಯಾಗಿದೆ. ಅಂದರೆ ಈ ಮೂರು ರಾಷ್ಟ್ರಗಳ ಪೈಕಿ ಮಧ್ಯಮ ವರ್ಗದ ಭಾರತೀಯ ವೃತ್ತಿಪರರು ಮತ್ತು ಕುಟುಂಬಗಳಿಗೆ ಬಹ್ರೇನ್ ಗೋಲ್ಡನ್ ರೆಸಿಡೆನ್ಸಿ ಅತ್ಯುತ್ತಮ ಆಯ್ಕೆಯಾಗಿದೆ. ಆದರೆ ಜಾಗತಿಕ ವ್ಯಾಪಾರದ ಸಂಪರ್ಕ ಮತ್ತು ಐಷಾರಾಮಿ ಜೀವನ ಶೈಲಿ ಬೇಕಾದ್ರೆ ಯುಎಇ ಒಳ್ಳೆಯ ಆಯ್ಕೆ. ಇನ್ನು ದೀರ್ಘಾವಧಿಯ ಹೂಡಿಕೆ ಮತ್ತು ಶಾಶ್ವತವಾಗಿ ನೆಲೆಸುವ ಗುರಿ ಇದ್ದರೆ ಆಗ ಸೌದಿ ಅರೇಬಿಯಾ ಉತ್ತಮ ಆಯ್ಕೆಯಾಗುತ್ತದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.